ಬೆಳ್ಳಿ ಬಂಗಾರ ಇದು.
ಬೆಳ್ಳಿ.
ನೋಡಿ, ನಾನು ಇಲ್ಲಿ ಹೊಸಕೋಟೆಯಲ್ಲಿ ಇದ್ದೇನೆ. ಇದು ಪುಂಗನೂರು ತಳಿಯ ಗೋವು. Luckily we have got a good friend. ಇವರು ಪುಂಗನೂರಿನ ಸಮೀಪದವರೇ, ಸಾಂಬ ಸದಾಶಿವ, ಸಾಂಬ ಶಿವ. ನೋಡಿ, ನನ್ನ ಅಂಗಿಯನ್ನು ತಿಂತಾ ಇದೆ ಇದು. ಇದು ಸಾಂಬಶಿವ ತಳಿ. ಸಾಂಬಶಿವ ಪುಂಗನೂರು ತಳಿ ಅಂತ ಹೇಳಿದ್ರೆ it's a very small dwarf cow, very homely and very friendly ಅಲ್ಲ?
Yes.
ಈ ಮೇಡಮ್ ಅವರು ಈ ತಳಿ ಬಗ್ಗೆ ಭಾಳ ಚೆನ್ನಾಗಿ ಹೇಳಿದ್ರು ನನಗೆ. Your good name?
Harati. Harati.
Harathi.
Yeah.
H
H A. Yeah. Usually in Kannada it will be Aarti, right?
ನೋಡಿ, ನನಗೆ ಇವರ ಜೊತೆ ಬಂದಾಗ ಇವರ ಮಗಳು ಹಾರತಿ ಅಂದ್ರೆ ಕನ್ನಡದಲ್ಲಿ ಆರತಿ ಅಂತ ಹೇಳೋ ಶಬ್ದ. ಸೊ ಈ ಹೋಟೆಲ್ ಬಂದ
Telugu also Harathi. Telugu also Harathi.
No man, no man. So what's your Instagram ID so that we'll also follow, no?
Huh?
You are going to upload it Insta.
YouTube.
YouTube. Yeah, tell me the ID so that we can also like your video, follow, subscribe.
Like you and
ಅದೇ ತಿಂತ, ಅದೇ ಅದರ ಅಭ್ಯಾಸ.
ಕರಿತೀವಿ.
ಹಾಂ, ಕರೀದು. ಎಂತ ಮಾಡ್ತಿಲ್ಲ?
ಬೆಳ್ಳಿ ಬಾ ಬಾ ಬೆಳ್ಳಿ.
ಇದು ಹೋಟೆಲ್ ನೋಡಿ, ವಿಷ್ಣು ಭವನ್ ಹೋಟೆಲ್ನ ಮಾಲೀಕರು ಮಧುಕರ್ ಇಲ್ಲಿದ್ದಾರೆ. ನಾನು ಅವ್ರ ಹತ್ರ ಕೇಳ್ತಾ ಇದ್ದೇನೆ, ಸರ್, ಈ ಹೋಟೆಲ್ ಉದ್ಯಮದ ಜೊತೆಗೆ ಗೋಶಾಲೆ ಏನಿದು, ಏನು ಆಸಕ್ತಿ?
ಗೋಶಾಲೆ ಏನಿಲ್ಲ, ಇದು ಜನಕ್ಕೆ ಕೆಲವೊಬ್ಬರಿಗೆ ಹಸು ಅನ್ನೋದು ಸಿಕ್ಕಲ್ಲ ಮನೆಗಳ ಹತ್ರ. ಇಲ್ಲಿ ಬಂದರೆ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಹಸುಗಳ ಜೊತೆ ಆಟ ಆಡ್ಕೊಂಡು ಹೋಗೋದಕ್ಕೆ ಅವ್ರಿಗೊಂದು ಮಾಡಿಕೊಟ್ಟಿದ್ದೀವಿ ನಾವೆಲ್ಲ.
ಹೌದಾ? ಎಲ್ಲಿಂದ?
ಅಂತ ಇದು ಈ ಕರು ಇದು.
ಹಾಂ ಹಾಂ
ಈ ಮಿನಿ ನೇಚರ್ ಅನ್ನೋ ಕರು ಬಂದು ನಾವು ತಿರುಗಿ ಇದನ್ನ ಸೆವೆನ್ ಬಂದು ರಾಜಮಂಡ್ರಿಯಿಂದ ಹೋಗಿ ರಾಜಮಂಡ್ರಿಯಲ್ಲಿ ತಂದ್ರಿ ಇದನ್ನ. ಕಂಡಿಲ್ಲ, ನಮ್ಮಲ್ಲಿ ಕೆಲವೊಬ್ರು ಲೋಕಲಲ್ಲಿ ಬರ್ತಾರಲ್ಲ, ಅಪಾರ್ಟ್ಮೆಂಟ್ಸಲ್ಲಿ, ಸಿಟಿಯಲ್ಲಿ ತುಂಬ ತುಂಬ ಜನ ಅಪಾರ್ಟ್ಮೆಂಟಲ್ಲಿ ಇದ್ದಾರೆ. ಅವ್ರಿಗೆ ಹಸು ಅನ್ನೋದು ಸ್ವಲ್ಪ ಅವ್ರಿಗೆ ಆಟ ಆಡೋದಕ್ಕೆ ಅದಕ್ಕೆಲ್ಲ ಬೇಕಾಗುತ್ತೆ ಅನ್ನೋದಕ್ಕೆ ಎರಡು ಕಾನ್ಸೆಪ್ಟಲ್ಲಿ ಹೋಟ್ಲು ಬಂದರೆ ಊಟ ಮಾಡ್ಕೊಂಡು ಪ್ಲಸ್ ಆ ಹಸುನ ನೋಡಿಕೊಂಡು ಆಟ ಆಡ್ಕೊಂಡು ಹೋಗೋದಕ್ಕೆ ಎರಡು ಥರ ಮಕ್ಕಳಿಗೆಲ್ಲ ಗೊತ್ತಾಗುತ್ತೆ ಏನದು ಅನ್ನೋದು ಮಾಡ್ಬೇಕಂತ ಮಾಡಿದ್ವಿ.
ಸೊ ನಿಮ್ಮ ಗೋಸೇವೆ ಒಂದು ಅದ್ಭುತವಾದ ಒಂದು ಮಾಡೆಲ್ ಅದು. ಯಾಕೆಂದರೆ ಉದ್ಯಮಿಗಳು ಮತ್ತು ಹಸು ಸಾಕಣೆ ಜೊತೆ ಆದರೆ ಬಹುಶಃ ಈ ನಮ್ಮ ದೇಶಿ ಹಸುಗಳು ಉಳಿಬೋದು.
ಹೌದು ಸರ್.
ಅದಕ್ಕೆ ಒಂದು ನಿದರ್ಶನವಾಗಿ ನೀವು ಮಾಡಿದ್ದೀರಿ ಅಂತ ನಾನು ತಿಳ್ಕೊಳ್ತೇನೆ. ಯಾಕಂದರೆ ನಾನು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬೋದಾ?
ಅಷ್ಟೇ ಸರ್, ಅದರಲ್ಲಿ ಕಾಂಟ್ಯಾಕ್ಟ್ ನಂಬರ್ 9845429633 ಅಂತ. ಇದು ಹೊಸಕೋಟೆ ಕೋಲಾರ ರೋಡಲ್ಲೇ ಇರುವಂಥ MVJ medical college opposite ಇರುವಂಥ ಹೋಟ್ಲ್ ಇದು, ವಿಷ್ಣು ಭವನ್ ಅಂತ ಸರ್.
ಸೇವೆ ಎಲ್ಲ ಹೊತ್ತು ಇರುತ್ತಾ?
ಎಲ್ಲ ಇರುತ್ತೆ ಸರ್.
ಓಕೆ ಓಕೆ
ನಾವು ಬೆಳಗ್ಗೆ 6 ಗಂಟೆಯಿಂದ ಸಂಜೆ ರಾತ್ರಿ 12 ಗಂಟೆವರೆಗೂ ಓಪನ್ ಇರುತ್ತೆ.
ಇರುತ್ತೆ, ಓಕೆ.
ಬಂದು ಎಲ್ಲರೂ ಅವರ ಹಸುಗಳು ನೋಡಿಕೊಂಡು ಅದನ್ನು ಪೂಜೆ ಮಾಡೋಂಥ ಪೂಜೆ ಮಾಡ್ಕೊಂಡು ಅವ್ರು ತಿನ್ನಿಸಿ ಅವರು ಊಟ ಮಾಡ್ಕೊಂಡು ಆರಾಮಾಗಿ ಖುಷಿಯಿಂದ ಹೋಗ್ಬೋದು ಅಂತ ನಾವು ಕೇಳ್ತೀವಿ.
ಧನ್ಯವಾದ, thank you.
Thank you sir.
Great work you are doing.
Thank you sir.